Mamatha Mamatha YouTube ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಕುಶುಬು ಮೇಡಮ್ ಹೇಳಿದ ಆಯಿಲ್ ಬಗ್ಗೆ ನಾನು ನೋಡಿದೆ. ಈಗ ಟ್ರೆಂಡಲ್ಲಿರೋದು ಯೂಟ್ಯೂಬಲ್ಲಿ ಅದೇ ಸ್ನೇಹಿತರೆ, ಎಲ್ಲರೂ ಯೂಸ್ ಮಾಡಿ ನೋಡ್ತಿದ್ದಾರೆ. ಅದಕ್ಕೆ ನಾನು ಯೂಸ್ ಮಾಡಿ ನೋಡೋಣ ಅಂತ ಈಗ ಟ್ರೈ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಬೆನಿಫಿಟ್ ಇದೆ ಅಂದ್ಕೊತೀನಿ, ತೋರಿಸ್ತೀನಿ ಬರ್ರಿ ಸ್ನೇಹಿತರೆ. ನಾನು ಸಿಂಪಲ್ಲಾಗಿ ಮಾಡ್ತೀನಿ. ಖುಷ್ಬು ನಾನು ಕ್ಯಾರೆಟು ಆಮೇಲೆ ಸ್ವಲ್ಪ ಬೀಟ್ರೂಟು ತುರಿದಿಟ್ಕೊಂಡಿದ್ದೀನಿ. ನಾನು ಈ ಎಣ್ಣೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ಮಾಡ್ತೀನಿ, ತೋರಿಸ್ತೀನಿ. ಸದ್ಯಕ್ಕೆ ಇಷ್ಟು ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದು ಕಾಲು ಲೀಟ್ರು ಇದೆ ಅನಿಸುತ್ತೆ, ಕಾಲು ಲೀಟ್ರು ತೊಗೊಂಡಿದ್ದೀನಿ. ಕ್ಯಾರೆಟ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಬೀಟ್ರೂಟು ಹಾಕ್ತೀನಿ. ನೋಡಿ ಸ್ನೇಹಿತರೆ, ಈಗ ಕುದೀತಾ ಐತೆ. ಸಣ್ಣಕ್ಕೆ ಇಟ್ಟಿದ್ದೀನಿ ಉರಿ. ನೋಡಿ ಸ್ನೇಹಿತರೆ, ಯಾವ ಥರ ಬರ್ತಾ ಇದೆ. ಫುಲ್ಲೆಲ್ಲ ಅದು ಬಿಟ್ಕೊಳ್ತಾ ಇದೆ ಕ್ಯಾರೆಟು ಬೀಟ್ರೂಟು. ಇನ್ನೂ ಸ್ವಲ್ಪ ಕುದಿಬೇಕು ಸ್ನೇಹಿತರೆ, ಫುಲ್ ಇನ್ನೂ ಸ್ವಲ್ಪ ಇದಾಗಬೇಕು, ಇನ್ನೂ ಸ್ವಲ್ಪ. ಗ್ಯಾಸ್ ಆಫ್ ಮಾಡ್ತೀನಿ ಸ್ನೇಹಿತರೆ. ಇದು ಆರಬೇಕು, ಆರಿದ ಮೇಲೆ ತೋರಿಸ್ತೀನಿ. ಫುಲ್ ತಣ್ಣಗಾಗಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಸೋಸ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಇದೆಲ್ಲ ಹಿಂಡಿ ತೆಗ್ದಿದ್ದೀನಿ ಫುಲ್ಲೆಲ್ಲ. ತುಂಬ ಬೇಡಿಕೆಯಲ್ಲಿರುವ ಕುಶುಬು ಮೇಡಮ್ ಅವರು ಹಚ್ಚುವ ಕ್ಯಾರೆಟ್ ಎಣ್ಣೆ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ನಂದು ಡ್ರೈ ಸ್ಕಿನ್ ಸ್ನೇಹಿತರೆ. ಈ ಎಣ್ಣೆ ಹಚ್ಚೋದ್ರಿಂದ ತುಂಬ ಸ್ಕಿನ್ ಸ್ಮೂತಾಗಿರುತ್ತೆ. ನಾನು ಒನ್ ವೀಕ್ ಮುಂದೆ ಹಚ್ಕೊಂಡಿದ್ದೆ, ಈಗ ಒಂದು ವೈ ವೀಕ್ ಆಯಿತು ಹಚ್ತಾ ಇದ್ದೀನಿ. ಇದು ಹಚ್ಚೋದ್ರಿಂದ ಈ ಎಣ್ಣೆ ಸ್ಮೂತಾಗಿರುತ್ತೆ, ಆಮೇಲೆ ಡಾರ್ಕ್ ಸರ್ಕಲ್ಸ್ ಕಮ್ಮಿ ಆಗುತ್ತೆ, ಶೈನಿಂಗ್ ಬರುತ್ತೆ. ನೋಡಿ ಸ್ನೇಹಿತರೆ, ನಾನೀಗ ಮಾಡ್ತಿದ್ದೀನಲ್ಲ ಮಸಾಜ್, ಆ ಥರ ಮಾಡಬೇಕು ನಿಧಾನಕ್ಕೆ. ಕುಶುಬು ಮೇಡಮ್ಮು ಇದೇ ಥರನೇ ತೋರಿಸಿರೋದು. ನಿಧಾನಕ್ಕೆ ಒಂದು ಹತ್ತು ನಿಮಿಷ ಮಾಡಬೇಕು ಸ್ನೇಹಿತರೆ ಈ ಥರ ಮಸಾಜು. ನಾನು ಒಂದು ಟೂ ವೀಕ್ಸ್ ಆಗೋ ಥರ ಎಣ್ಣೆ ಮಾಡಿಟ್ಕೊಂಡಿನಿ ಸದ್ ಸ್ನೇಹಿತರೆ ಸದ್ಯಕ್ಕೆ. ಆಮೇಲೆ ಮತ್ತೆ ಮಾಡಿಟ್ಕೊಳ್ಳೋಣ ಅಂತ ನೋಡೋಣ, ನಾನು ಹಚ್ಚಿ ನೋಡಿ ಟ್ರೈ ಮಾಡಿ ಆಮೇಲೆ ಇನ್ನೂ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ಸ್ಕಿನ್ನು ಸ್ಮೂತ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ಡೈಲಿ ಹಚ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನಾನೇನು ತೋರಿಸ್ತಿದ್ದೀನಲ್ಲ ಇದೇ ಥರ ಮಾಡಿ ಸ್ನೇಹಿತರೆ ಮಸಾಜು ನಿಧಾನಕ್ಕೆ ಇದೇ ಥರ ಡೈಲಿ ಮಾಡ್ಕೊಳ್ಳಿ.
ಹೌದಲ್ವಾ? ಆ ಲೆಟರಲ್ಲಿ ಮನುಷ್ಯನ ಬಗ್ಗೆ ಬರ್ದು ಶಾರದಾ ಬಗ್ಗೆ ಬರ್ದಿಲ್ಲ ಅಂದ್ರೆ ನಮ್ ಶಾರದಾಗೇನಾದ್ರೂ.
ನೋಡಿ ಸ್ನೇಹಿತರೆ, ತೊಳ್ಕೊಂಬಂದೆ. ಹತ್ತು ನಿಮಿಷ ಮಸಾಜ್ ಮಾಡಿ ಆದಮೇಲೆ ಈಗ ತೊಳ್ಕೊಂಬಂದಿದ್ದೀನಿ. ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡಾರ್ಕ್ ಸರ್ಕಲ್ಸು ನಿಧಾನಕ್ಕೆ ಹೋಗುತ್ತೆ ಸ್ನೇಹಿತರೆ, ಕಣ್ಣಿನ ಸುತ್ತ ಇರೋದು ಅದು ಆದಷ್ಟು ಬೇಗ ಹೋಗೋದಿಲ್ಲ. ನೋಡಿ ಯಾವ ಥರ ಕಾಣ್ತಿದೆ. ಇದೇ ಥರ ನಾನು ಒಂದು ವೀಕ್ ಆಯಿತು ಹಚ್ತಾ ಇದ್ದೀನಿ. ಪ್ಲೀಸ್ ಇವತ್ತು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಲೈಕ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಶೇರ್ ಮಾಡಿ ಸ್ನೇಹಿತರೆ. ಅದು ನಾನು ಮಾತಾಡಿರೋದು ರೆಕಾರ್ಡ್ ಮಾಡಿದ್ದೆ ಸ್ನೇಹಿತರೆ, ಅದು ಹೊರಗಡೆ ಭಾಳ ಸೌಂಡ್ ಇತ್ತು, ಹಾಗಾಗಿ ಮ್ಯೂಟ್ ಮಾಡಿ ನಾನು ವಾಯ್ಸು ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಮಾತಾಡಿರೋದು ಇದಾಗ್ತಿದೆ ನೋಡಿ ಸ್ನೇಹಿತರೆ. ಇದು ಒನ್ ವೀಕ್ ಆದಮೇಲೆ ನಾನು ಫೋಟೋ ಹಾಕಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.